ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಲಕ್ಷ್ಮೀ ಜೋಯ್ಸ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ, ಚೌತಿ, ಹುಬ್ಬ ನಕ್ಷತ್ರ, ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ. ಮುಖ್ಯಾಂಶಗಳು. ಗಾಳಿ ಮಳೆಗೆ ತಾಲೂಕಿನಾದ್ಯಂತ ತೀವ್ರ ಹಾನಿ. ಸುದ್ದಿಯ ವಿವರ. ತಾಲೂಕಿನಾದ್ಯಂತ ಶನಿವಾರ ರಾತ್ರಿ ಬೀಸಿದ ಭಾರೀ ಗಾಳಿಗೆ ಸಾಕಷ್ಟು ಅನಾಹುತವಾಗಿದ್ದು, ತಾಲೂಕಿನಾದ್ಯಂತ ಶನಿವಾರ ರಾತ್ರಿಯಿಂದ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಆಗಾಗ್ಗೆ ಬೀಸಿದ ಬಿರುಗಾಳಿಗೆ ಭಾರೀ ಮರ ಉರುಳಿದ್ದು, ಶೃಂಗೇರಿ ಜಯಪುರ ರಸ್ತೆಯಲ್ಲಿ ಮರ ಬಿದ್ದು ಸಂಚಾರಕ್ಕೆ ಅಡಚಣೆಯಾಗಿತ್ತು. ಚಿಕ್ಕಮಗಳೂರು ಕಡೆಯಿಂದ ಶೃಂಗೇರಿಗೆ ಬರುವ ಬಸ್, ಹಾಲಿನ ವಾಹನ ಮತ್ತಿತರ ವಾಹನಗಳು ಶೃಂಗೇರಿ ತಲುಪುವಲ್ಲಿ ವಿಳಂಬವಾಗಿದ್ದು, ಬೆಳಗ್ಗೆ ಆರು ಮೂವತ್ತರ ನಂತರವಷ್ಟೇ ಮರ ತೆರವು ಮಾಡಿದ ನಂತರ ವಾಹನಗಳು ಸಂಚರಿಸುವಂತಾಯಿತು. ಗ್ರಾಮೀಣ ಪ್ರದೇಶದಲ್ಲೂ ಭಾರೀ ಗಾಳಿಗೆ ತೀವ್ರ ಹಾನಿ ಸಂಭವಿಸಿದ್ದು, ಕಾಡು ಮರ, ಅಡಕೆ, ಸಿಲ್ವರ್ ಮರಗಳು ಬುಡ ಸಮೇತ ಮುರಿದು ಬಿದ್ದಿದೆ. ಮೆಣಸೆ ಗ್ರಾಮ ಪಂಚಾಯಿತಿ ಸಮೀಪ ಮರ ಮುರಿದು ಬಿದ್ದು ವಿದ್ಯುತ್ ಲೈನ್ ತುಂಡಾಗಿದ್ದು, ಹಾಲಂದೂರು ರಸ್ತೆ ಸಂಚಾರಕ್ಕೆ ಅಡ್ಡಿಯಾಗಿತ್ತು. ಕೂತಗೋಡು ಗ್ರಾಮ ಪಂಚಾಯಿತಿಯ ಕಲ್ಲಾಳಿ ಮಂಜುನಾಥ್ ರವರ ಮನೆ ಸಮೀಪದ ಮರ ಬಿದ್ದು ಕೊಟ್ಟಿಗೆ ಟಾಯ್ಲೆಟ್ ಸಂಪೂರ್ಣ ಹಾನಿಯಾಗಿದೆ. ಶಿಡ್ಲೆ ಸರ್ಕಾರಿ ಶಾಲೆ ಸಮೀಪದಲ್ಲಿ ಮರ ಉರುಳಿ ಅಂಗನವಾಡಿ ಕಟ್ಟಡಕ್ಕೆ ಹಾನಿಯಾಗಿದೆ. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ಬೆಳಂದೂರು ಗ್ರಾಮದ ಮರಡಿನ ಬೈಲಿನ ಸುಬ್ಬಣ್ಣರವರ ಮನೆಯ ಮೇಲ್ಛಾವಣಿ ಶೀಟು ಹಾರಿಹೋಗಿದೆ. ನೆಮ್ಮಾರ ಸಾಲ್ಮಾರ ಬಳಿ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರಲ್ಲಿ ಭೂಕುಸಿತ ಉಂಟಾಗಿದ್ದು, ಶೃಂಗೇರಿ ಕಾರ್ಕಳ ರಸ್ತೆ ಬಂದ್ ಆಗಿತ್ತು. ಭಾನುವಾರ ಕುಸಿದ ಮಣ್ಣು ತೆರವು ಮಾಡಲಾಗಿದೆ. ಶನಿವಾರ ರಾತ್ರಿ ಏರಿದ್ದ ತುಂಗಾ ನದಿಯ ಪ್ರವಾಹ ಭಾನುವಾರ ಬೆಳಗ್ಗೆ ಇಳಿಮುಖವಾಗಿದೆ. ಶನಿವಾರ ರಾತ್ರಿ ವಾಹನ ನಿಲುಗಡೆ ಮಾಡಿದ್ದ ವಾಹನಗಳು ನೀರಿನಲ್ಲಿ ಸಿಲುಕಿಕೊಂಡಿದ್ದು, ನದಿಯ ನೀರು ಇಳಿಕೆಯಾಗಿದ್ದರಿಂದ ವಾಹನಗಳಿಗೆ ತೊಂದರೆಯಾಗಿಲ್ಲ. ಅಡಕೆ ಎಲೆ ಚುಕ್ಕಿ ರೋಗ ನಿರ್ವಹಣೆ ಬಗ್ಗೆ ತರಬೇತಿ ಕಾರ್ಯಕ್ರಮವನ್ನು ತೋಟಗಾರಿಕೆ ಇಲಾಖೆ ಏರ್ಪಡಿಸಿದ್ದು, ಅಡ್ಡಗದ್ದೆ ಪಿಎಸಿಎಸ್ನಲ್ಲಿ ಜುಲೈ ಮೂವತ್ತರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಏರ್ಪಡಿಸಲಾಗಿದೆ. ಇಂದಿನ ಕಾರ್ಯಕ್ರಮ: ಮಾಜಿ ಮಂತ್ರಿ ಬೇಗಾನೆ ರಾಮಯ್ಯ ವೃತ್ತ ನಾಮಕರಣ ಸಮಾರಂಭ, ಅಧ್ಯಕ್ಷತೆ ಶಾಸಕ ಟಿಡಿ ರಾಜೇಗೌಡ, ಉಪಸ್ಥಿತಿ ಅನಿವಾಸಿ ಭಾರತೀಯ ಸಮಿತಿ ಉಪಾಧ್ಯಕ್ಷೆ ಡಾಕ್ಟರ್ ಆರತಿ ಕೃಷ್ಣ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವೇಣುಗೋಪಾಲ್, ಸ್ಥಳ ಭಾರತಿ ಬೀದಿ, ಸಮಯ ಬೆಳಗ್ಗೆ ಹತ್ತು ಮೂವತ್ತು. ತಾಲೂಕು ಅಭಿವೃದ್ಧಿ ತ್ರೈಮಾಸಿಕ ಅಭಿವೃದ್ಧಿ ಪ್ರಗತಿ ಪರಿಶೀಲನಾ ಸಭೆ, ಅಧ್ಯಕ್ಷತೆ ಶಾಸಕ ಟಿಡಿ ರಾಜೇಗೌಡ, ಉಪಸ್ಥಿತಿ ತಹಶೀಲ್ದಾರ್ ಅನೂಪ್ ಸಂಜೋಗ್, ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುದೀಪ್, ಕೆಡಿಪಿ ಸದಸ್ಯರು, ಇಲಾಖಾಧಿಕಾರಿಗಳು. ಸ್ಥಳ ತಾಲೂಕು ಪಂಚಾಯಿತಿ ಸಭಾಂಗಣ, ಸಮಯ ಬೆಳಗ್ಗೆ ಹನ್ನೊಂದು ಮೂವತ್ತು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದುಗೆ ವಾಟ್ಸಪ್ ಮಾಡಿ. ವಂದನೆಗಳು.